ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಕನಸುಗಳನ್ನು ನನಸು ಮಾಡಲು ಹಂತ ಹಂತವಾಗಿ ಪ್ರಯತ್ನಿಸೋಣ. ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವದಲ್ಲಿ ಹೊಸಕೋಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಂ ವೆಂಕಟಸ್ವಾಮಿ ಹೇಳಿಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ನ್ಯಾಯಾಲಯದ ಆವರಣದಲ್ಲಿ ಹೊಸಕೋಟೆ ತಾಲೂಕು ವಕೀಲರ ಸಂಘದಿಂದ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಏರ್ಪಡಿಸಲಾಗಿತ್ತು. ಇನ್ನು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿ ನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ಕೆಂಪೇಗೌಡರ ಜಯಂತಿಯನ್ನು ಹೊಸಕೋಟೆ ತಾಲೂಕು ವಕೀಲರ ಸಂಘದಿಂದ ಆಚರಣೆ ಮಾಡಲಾಗಿದ್ದು, ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿ ಅವರು ಸೇರಿದಂತೆ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರು ಕೂಡ ಭಾಗವಹಿಸಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಪದಾಧಿಕಾರಿಗಳು, ಮಾಜಿ ಪದಾಧಿಕಾರಿಗಳು ಹಾಗೂ ನ್ಯಾಯಾಲಯ ಸಿಬ್ಬಂದಿ ಸೇರಿದಂತೆ ನ್ಯಾಯಾಧೀಶರು ಹಾಜರಾಗಿ ಕೆಂಪೇಗೌಡರ ಬಗ್ಗೆ ಮಾತುಗಳನ್ನಾಡಿದರು. ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ದೂರದೃಷ್ಟಿಯನ್ನು ಇಟ್ಟುಕೊಂಡು ಬೆಂಗಳೂರನ್ನು ನಿರ್ಮಾಣ ಮಾಡಿದರು. ಹಲವಾರು ಕೆರೆ ಕುಂಟೆಗಳನ್ನು ಕಟ್ಟಿ ನೀರಿನ ಸಮಸ್ಯೆಯನ್ನು ನೀಗಿದರು. ಆದರೆ ಇತ್ತೀಚಿನ ಆಧುನಿಕತೆ ಭರಾಟೆಯಲ್ಲಿ ಕೆರೆಗಳು ಕುಂಟೆಗಳು ಮುಚ್ಚಿದ್ದು ಒತ್ತುವರಿಯಾಗಿದ್ದು, ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಅವುಗಳನ್ನು ತೆರವುಗೊಳಿಸಲು ಹಂತ ಹಂತವಾಗಿ ಪ್ರಯತ್ನಿಸಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಅತಿಥಿಗಳಾಗಿ ಆಗಮಿಸಿದ್ದ ನ್ಯಾಯಾಧೀಶರುಗಳನ್ನು ಹೊಸಕೋಟೆ ತಾಲೂಕು ವಕೀಲರ ಸಂಘದಿಂದ ಕೆಂಪೇಗೌಡರ ಪುತ್ಥಳಿಯನ್ನು ನೆನಪಿನ ಕಾಣಿಕೆಯಾಗಿ ನೀಡುವ ಮುಖಾಂತರವಾಗಿ ಸನ್ಮಾನಿಸಿದರು.
ನಾವು ಕೆಂಪೇಗೌಡರು ನಿರ್ಮಾಣ ಮಾಡಿರೋದು ಬೆಂಗಳೂರು ದೂರದೃಷ್ಟಿ ಇಟ್ಕೊಂಡು ಮಾಡಿದ್ರು. ಆದರೆ ಈಗ ಜನಸಂಖ್ಯೆ ಹೆಚ್ಚಳವಾದಷ್ಟು ಒಂದು ಕ್ರಮೇಣವಾಗಿ ಕುಸಿತ ಬಂತು. ಮತ್ತೆ ಕೆಂಪೇಗೌಡರು ಯಾವುದೇ ಒಂದು ಜಾತಿಗಾಗಿ ಸೀಮಿತ ಆಗಲಿಲ್ಲ ಅಂತ ಇದಕ್ಕಾಗಿ ಅಂತ ಮಾಡಲಿಲ್ಲ ಅವರು. ದೂರದ ದೂರದೃಷ್ಟಿ ಇಟ್ಕೊಂಡು ಎಲ್ಲ ಸೋಷಿಯಲ್ ಜಸ್ಟಿಸ್ ಇಂದ ಕೆಂಪೇಗೌಡರು ಇದು ಮಾಡಿದ್ದಾರೆ. ಅವರು ಅವ್ರ ಆಸೆಗಳು ಏನಿದಾವೆ, ನಾವು ಸಾಹೇಬ್ರು ಹೇಳ್ದಂಗೆ ನಾವು ಅವ್ರ ಆಸೆ ಏನಿತ್ತು, ಈಗ ಯಾವುದೊಂದು ಕೆರೆ ಕುಂಟೆಗಳಾಗಲಿ ಒತ್ತುವರಿ ಮಾಡಿ ನಮ್ಮ ಕೈಯಲ್ಲಿ ನಾವು ವಕೀಲರಾಗಿ ಮಾಡೋಣ, ಸಾಹೇಬ್ರು ಹೇಳ್ದಂಗೆ ಅವರು ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾರನ್ನ ಹೇಳ್ತಾ ಆ ನಾವು ಆ ಮೂಲಕ ನಾವು ಮಾಡೋದ್ರಿಂದ ಕೆಂಪೇಗೌಡರ ಆಸೆನ ನಾವು ನೆರವೇರಿಸ್ದಂಗೆ ಆಗ್ತದೆ. ಯಾಕಂದ್ರೆ ನಾವೆಲ್ಲ ಇವತ್ತು ಬರೀ ಒಂದು ಕೆಂಪೇಗೌಡರ ಜಯಂತಿ ಮಾಡಿದ್ರೆ ಸಾಲದು, ಅವ್ರ ಆಸೆಗಳು ಏನಿತ್ತು ಅದನ್ನೆಲ್ಲ ನಾವು ಸ್ವಲ್ಪ ಒಂದು ಎಲ್ಲ ಒಂದೇ ಸರಿ ಆಗಲ್ಲ, ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಕೆಂಪೇಗೌಡರ ದಿನಾಚರಣೆ ಶುಭಾಶಯ ತಿಳಿಸ್ತಾ ವೇದಿಕೆ ಮೇಲೆ ಉಪಸ್ಥಿತರು ಈ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಿ ಹೇಳಿದಂಥ ಎಲ್ಲ ನ್ಯಾಯಾಧೀಶರು ಹಾಗೂ ನಮ್ಮ ವಕೀಲರ ಸಂಘದ ಸದಸ್ಯರು ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ನ್ಯಾಯಾಲಯದ ಸಿಬ್ಬಂದಿಯವರಿಗೂ ಮತ್ತೊಮ್ಮೆ ಧನ್ಯವಾದಗಳು.